ಸಿದ್ಧಾರ್ಥ ಮತ್ತು ಅಂಜಲಿಯ ರೊಮ್ಯಾಂಟಿಕ್ ಪ್ರೇಮಕತೆ ಭಾಗ ಅರವತ್ತೊಂದು. ಇತ್ತ ನಮ್ಮ ರಮೇಶ್ ಮತ್ತು ಚಂಚಲ ದೀರ್ಘಕಾಲ ಮಾತುಕತೆಯ ನಂತರ ಮೊದಲ ರಾತ್ರಿಯಲ್ಲಿ ಸರಸ ಸಲ್ಲಾಪದಲ್ಲಿ ಮುಳುಗಿದ್ದಾರೆ. ಇನ್ನೊಂದು ಕಡೆ ನಮ್ಮ ರತ್ನಿ ಮತ್ತು ಭದ್ರಿ ತಮ್ಮ ಮೊದಲ ರಾತ್ರಿಯ ಕೋಣೆಯನ್ನು ರಣರಂಗ ಮಾಡಿಕೊಂಡು ಇಬ್ಬರು ಜಗಳವಾಡುವುದರಲ್ಲಿ ನಿರತರಾಗಿದ್ದಾರೆ. ನಮ್ಮ ರತ್ನಿ ಭದ್ರಿಯ ಹೊಟ್ಟೆಯ ಮೇಲೆ ಕೂತು ಅವನ ಜುಟ್ಟನ್ನು ತನ್ನ ಎರಡೂ ಕೈಯಲ್ಲಿ ಎಳೆಯುತ್ತಾ ಭದ್ರಿಯ ಎರಡೂ ಕೆನ್ನೆಗಳಿಗೆ ತನ್ನ ಹಲ್ಲುಗಳು ಅಚ್ಚೆ ಬೀಳುವ ರೀತಿ ಕಚ್ಚಿ ಅವನ ಜೊತೆ ಜಗಳವಾಡುತ್ತಿದ್ದಾಳೆ. ನಮ್ಮ ಭದ್ರಿ ಅವಳ ಕಾಟವನ್ನು ತಡೆಯಲು ಆಗದೆ ಬಿಡೆ ರಾಕ್ಷಸಿ ನನ್ನನ್ನು, ನನ್ನ ಕೆನ್ನೆ ಹೋಯಿತು ಎಂದು ಕಿರುಚುತ್ತಿದ್ದಾನೆ. ಅಷ್ಟಕ್ಕೂ ನಮ್ಮ ರತ್ನಿ ಇಷ್ಟರ ಮಟ್ಟಿಗೆ ರಾಕ್ಷಸಿಯ ಅವತಾರ ತಾಳಲು ಕಾರಣವೇನು ಎಂದು ನೋಡೋಣ ಬನ್ನಿ. ನಮ್ಮ ಭದ್ರಿ ಏನಾರ ಎಡವಟ್ಟು ಕೆಲಸ ಮಾಡಿಕೊಂಡು ತನ್ನ ಮೊದಲ ರಾತ್ರಿಗೆ ತಾನೇ ಕಲ್ಲು ಹಾಕಿಕೊಂಡನಾ ಗೊತ್ತಿಲ್ಲ. ಗಂಡು ಬೀರಿ ರೀತಿ ಇದ್ದ ನಮ್ಮ ರತ್ನಿಗೆ ತನ್ನ ಪ್ರೀತಿ ಬಾಲ್ಯದಿಂದ ಬೆಳೆದಿದ್ದರೂ ಭದ್ರಿಯ ಜೊತೆ ಬರೀ ಮುತ್ತುಗಳ ವಿನಿಮಯದಲ್ಲಿ ಇದ್ದಳೇ ಹೊರತು ಯಾವತ್ತೂ ಮುತ್ತಿಗಿಂತ ಮುಂದೆ ಹೋಗಿರಲಿಲ್ಲ. ಭದ್ರಿಯೂ ಕೂಡ ತನ್ನ ಮಿತಿ ಮೀರಿರಲಿಲ್ಲ. ಆದರೆ ರತ್ನಿಗೆ ಇವತ್ತು ತನ್ನ ಮೊದಲ ರಾತ್ರಿ ಎಂದು ತಿಳಿದ ಕ್ಷಣದಿಂದ ಒಳಗೊಳಗೆ ಭಯವಾಗಲು ಶುರುವಾಯಿತು. ಆದರೆ ಅದನ್ನು ಹೊರಗೆ ತೋರಿಸದೆ ನನಗೂ ಅದಕ್ಕೂ ಏನು ಸಂಬಂಧವಿಲ್ಲ ಎನ್ನುವ ರೀತಿ ಇದ್ದಳು. ರಾತ್ರಿ ಊಟದ ನಂತರ ಕಮಲಮ್ಮ ರತ್ನಿಗೆ ರೇಷ್ಮೆ ಸೀರೆ ಕೊಟ್ಟು ಉಡಲು ಹೇಳಿದರು. ಏನೂ ಹೇಳದೆ ತನ್ನ ಅತ್ತೆ ಕೊಟ್ಟ ಸೀರೆಯನ್ನು ಉಟ್ಟು ಬಂದಳು. ಇತ್ತ ನಮ್ಮ ಕಮಲಮ್ಮನಿಗೆ ತನ್ನ ಸೊಸೆಯನ್ನು ಪುಟ್ಟ ಗೌರಿಯ ರೀತಿ ಅಲಂಕಾರ ಮಾಡುವ ಆಸೆ ಇದ್ದರಿಂದ ಅವಳ ಒಡವೆ ಮತ್ತು ತನ್ನ ಒಡವೆಯನ್ನು ಸೇರಿಸಿ ರತ್ನಿಗೆ ಹಾಕಿ ಬಿಗಿಯಾಗಿ ಜಡೆ ಹೆಣೆದು ಮುಡಿತುಂಬ ಮಲ್ಲಿಗೆ ಹೂವನ್ನು ಮುಡಿಸಿ ಅವಳನ್ನು ಕಮಲಮ್ಮನೇ ನಿಂತು ಅಲಂಕಾರ ಮಾಡಿದಳು. ಕಮಲಮ್ಮನಿಗೆ ತನ್ನ ಸೊಸೆಯನ್ನು ಆ ಅಲಂಕಾರದಲ್ಲಿ ಎಷ್ಟು ನೋಡಿದರೂ ಸಾಲುತ್ತಿಲ್ಲ. ನಮ್ಮ ರತ್ನಿಗೆ ಮನಸ್ಸಿನಲ್ಲಿ ಚಡಪಡಿಕೆ ಇರುವುದರಿಂದ ಕಮಲಮ್ಮ ಏನೇ ಮಾಡಿದರೂ ಎದುರು ಮಾತನಾಡದೆ ಸುಮ್ಮನೆ ಗೊಂಬೆಯ ರೀತಿ ನಿಂತು ಬಿಟ್ಟಿದ್ದಳು. ಕಮಲಮ್ಮ ಎಲ್ಲೋ ನಾಚಿಕೆಯೇನೋ ಎಂದುಕೊಂಡು ಅವಳನ್ನು ಹೆಚ್ಚು ಮಾತನಾಡಿಸದೆ ಬೆಳ್ಳಿಯ ಲೋಟದಲ್ಲಿ ಹಾಲು ತುಂಬಿ ಭದ್ರಿಯ ಕೋಣೆಗೆ ಕಳುಹಿಸಿದರು. ಇತ್ತ ನಮ್ಮ ಭದ್ರಿ ತನ್ನ ರತ್ನಿಯನ್ನು ಕಾಣಲು ಜಾತಕ ಪಕ್ಷಿಯ ರೀತಿ ಕಾಯುತ್ತಿದ್ದನು. ಮತ್ತು ಭದ್ರಿಗೆ ರತ್ನಿಯ ಕಣ್ಣಲ್ಲಿ ನಾಚಿಕೆ ಮತ್ತು ಭಯವನ್ನು ನೋಡಲು ಇಷ್ಟಪಟ್ಟು ರತ್ನಿಯನ್ನು ಇವತ್ತು ಕಾಡಿಸಲು ನಿಂತಿದ್ದ. ಅವಳನ್ನು ಸ್ವಲ್ಪ ಕಾಡಿಸಿ ಅವಳ ಮುಖದಲ್ಲಿ ಭಯವನ್ನು ನೋಡಿ ನಂತರ ನನ್ನ ಹುಡುಗಿಯ ಮುಖದಲ್ಲಿ ನಾಚಿಕೆಯನ್ನು ನಾನೇ ಮೂಡಿಸುತ್ತೇನೆ ಎಂದು ತನ್ನ ತಲೆಯಲ್ಲಿ ಏನೋ ಯೋಚನೆ ಮಾಡುತ್ತಾ ರತ್ನಿಯ ಬರುವಿಕೆಗಾಗಿಯೇ ಕಾಯುತ್ತಿದ್ದ ಭದ್ರಿ.
ಇತ್ತ ರತ್ನಿ ಕೋಣೆಗೆ ಬರುವುದಕ್ಕಿಂತ ಮುಂಚೆ ತನಗೆ ಎಷ್ಟೇ ತಳಮಳವಿದ್ದರೂ, ತನ್ನ ಅತ್ತೆ ಎಷ್ಟೇ ಬೇಡವೆಂದರೂ ಅವರ ಆಶೀರ್ವಾದವನ್ನು ಪಡೆದೇ ಕೋಣೆಯ ಒಳಗೆ ಬಂದಳು. ಕೋಣೆಯ ಒಳಗೆ ಬಂದ ರತ್ನಿಗೆ ಮಂಚದ ಮೇಲೆ ಹೂವಿನ ಅಲಂಕಾರವನ್ನು ನೋಡಿ ಒಳಗೊಳಗೆ ಸ್ವಲ್ಪ ಭಯವಾಗಲು ಶುರುವಾಯಿತು. ಆದರೂ ಭದ್ರಿಯ ಮೇಲಿನ ನಂಬಿಕೆಯಿಂದ ಅವಳೇ ಸಮಾಧಾನ ಮಾಡಿಕೊಂಡು ಅಲ್ಲೇ ನಿಂತಿದ್ದ ಭದ್ರಿಯನ್ನು ನೋಡುತ್ತಾಳೆ. ಭದ್ರಿಯನ್ನು ನೋಡಿದ ರತ್ನಿಗೆ ಅವನ ಅವತಾರವನ್ನು ನೋಡಿ ಅವಳ ಕಣ್ಣುಗಳು ದೊಡ್ಡದಾದವು. ಅವಳ ಕೈಗಳು ಸಣ್ಣದಾಗಿ ನಡುಗಲು ಶುರುವಾಯಿತು. ಏಕೆಂದರೆ ನಮ್ಮ ಭದ್ರಿ ರತ್ನಿಯನ್ನು ಕಾಡಿಸುವ ಸಲುವಾಗಿ ತನ್ನ ಎರಡೂ ಕೈಗಳಿಗೂ ದಪ್ಪವಾಗಿ ಮಲ್ಲಿಗೆ ಹೂವನ್ನು ಸುತ್ತಿಕೊಂಡು ಮತ್ತೆ ಮಲ್ಲಿಗೆ ದಿಂಡನ್ನು ತನ್ನ ತಲೆಗೆ ಪೇಟದ ರೀತಿ ಕಟ್ಟಿಕೊಂಡು ತನ್ನ ಕುತ್ತಿಗೆಗೂ ಕೂಡ ಹಾರದ ರೀತಿ ಹೂವನ್ನು ಸುತ್ತಿಕೊಂಡು ರತ್ನಿಯನ್ನೇ ತಿನ್ನುವ ರೀತಿ ಮೋಹಕವಾಗಿ ನೋಡುತ್ತಿದ್ದ. ಭದ್ರಿಯನ್ನು ಆ ಅವತಾರದಲ್ಲಿ ನೋಡಿ ಭಯದಿಂದ ಉಗುಳು ನುಂಗಿದ ರತ್ನಿ ಅವನ ಮುಂದೆ ತನ್ನ ಭಯವನ್ನು ತೋರಿಸದೆ, ಏಯ್ ಯಾಕೆ ಹಾಗೆ ನಿಂತಿದ್ದೀಯಾ, ತಲೆ ಕೆಟ್ಟಿದೆಯಾ ನಿನಗೆ ಎಂದು ಕೇಳುತ್ತಾಳೆ. ಭದ್ರಿ ನನ್ನ ಮುದ್ದು ರತ್ನಿ, ನನ್ನ ಪುಟ್ಟ ರತ್ನಿ, ಈ ದಿನಕ್ಕೋಸ್ಕರ ನಾನು ಎಷ್ಟು ವರುಷದಿಂದ ಕಾಯುತ್ತಿದ್ದೇನೆ ಗೊತ್ತಾ ಎಂದು ತನ್ನ ಶರ್ಟಿನ ಗುಂಡಿಗಳನ್ನು ಬಿಚ್ಚುತ್ತಾ ರತ್ನಿಯ ಹತ್ತಿರ ಒಂದೊಂದೇ ಹೆಜ್ಜೆ ಇಟ್ಟು ಬರುತ್ತಿದ್ದಾನೆ. ರತ್ನಿ ತನ್ನ ಮನಸ್ಸಿನಲ್ಲಿಯೇ ಅಯ್ಯಯ್ಯೋ ಅಯ್ಯಯ್ಯೋ, ಈ ಭದ್ರಿ ಯಾಕೆ ನನ್ನನ್ನು ಈ ರೀತಿ ನೋಡಿಕೊಂಡು ಬರುತ್ತಿದ್ದಾನೆ, ಅದಲ್ಲದೆ ಶರ್ಟ್ ಬೇರೆ ಬಿಚ್ಚುತ್ತಿದ್ದಾನಲ್ಲ. ಇವನ ಇವತ್ತಿನ ಈ ರೀತಿಯ ನೋಟವನ್ನು ನಾನು ಹಿಂದೆಂದೂ ನೋಡಿರಲಿಲ್ಲ. ಇವತ್ತು ಇವನಿಗೆ ಏನೋ ಆಗಿದೆ. ನನಗೂ ಗೊತ್ತು ಇವತ್ತು ನಮ್ಮಿಬ್ಬರ ಮೊದಲ ರಾತ್ರಿ ಎಂದು, ಅದಕ್ಕೆ ಇಷ್ಟು ಅವಸರ ತೋರಿಸುತ್ತಾರಾ? ಹುಡುಗಿ ಸ್ವಲ್ಪ ಹೆದರಿರುತ್ತಾಳೆ, ಅವಳ ಜೊತೆ ಸ್ವಲ್ಪ ಹೊತ್ತು ಕೂತು ಮಾತನಾಡಿ ಸಮಾಧಾನ ಮಾಡಿ ನಂತರ ನನ್ನ ಒಪ್ಪಿಗೆಯನ್ನು ಪಡೆದು ಇವನು ಮುಂದುವರಿಯಬೇಕು ತಾನೆ. ಅದನ್ನು ಬಿಟ್ಟು ಎಷ್ಟು ವರ್ಷದಿಂದ ಈ ದಿನಕ್ಕೋಸ್ಕರ ಎಷ್ಟು ಕಾದಿದ್ದೀನಿ ಗೊತ್ತಾ ಎಂದುಕೊಂಡು ನನ್ನನ್ನು ನುಂಗುವ ರೀತಿ ನೋಡುತ್ತಾ ಬರುತ್ತಿದ್ದಾನಲ್ಲ ಎಂದುಕೊಂಡ ರತ್ನಿಗೆ ತನ್ನ ಕಾಲು ಮತ್ತು ಕೈ ನಡುಗಲು ಶುರುವಾಯಿತು. ಆದರೂ ತನ್ನ ಚಡಪಡಿಕೆಯನ್ನು ಭದ್ರಿಯ ಮುಂದೆ ತೋರಿಸಿಕೊಳ್ಳದೆ ಧೈರ್ಯವಾಗಿ ಇದ್ದೀನಿ ಎನ್ನುವ ರೀತಿ ಅವನ ಮುಂದೆ ನಿಂತಿದ್ದಳು. ಭದ್ರಿ ರತ್ನಿಯ ಮುಂದೆ ತನ್ನ ಶರ್ಟಿನ ಗುಂಡಿಗಳನ್ನು ಬಿಚ್ಚಿಕೊಂಡು ಬಂದು ನಿಂತು ಅವಳನ್ನು ಒಮ್ಮೆ ನೋಡಿ ಮೀಸೆ ಮರೆಯಲ್ಲಿ ನಕ್ಕು ತನ್ನ ಮನಸ್ಸಿನಲ್ಲಿ, ಆಹಾ ನನ್ನ ಪುಟ್ಟ ರತ್ನಿ ಇವತ್ತು ಎಷ್ಟು ಮುದ್ದಾಗಿ ಕಾಣಿಸುತ್ತಿದ್ದಾಳೆ, ನೀನು ಇಷ್ಟು ಚಂದವಾಗಿ ಅಲಂಕಾರ ಮಾಡಿಕೊಂಡು ಬಂದಿದ್ದೀಯ ಎಂದರೆ ನನಗೆ ಈಗಲೇ ನಿನ್ನನ್ನು ಮುದ್ದು ಮಾಡಬೇಕು ಅನ್ನಿಸುತ್ತಿದೆ
ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡ ಭದ್ರಿ, ಆದರೂ ಇವತ್ತಂತೂ ನಿನ್ನನ್ನು ನಾನು ಕಾಡಿಸದೆ ಬಿಡುವುದಿಲ್ಲ ಎಂದುಕೊಂಡ ಭದ್ರಿ ತನ್ನ ಮಾತು ಶುರು ಮಾಡುತ್ತಾನೆ.
ಏನೇ ರತ್ನಿ ನಿನ್ನ ಅವತಾರ ಎಂದು ಕೇಳುತ್ತಾನೆ. ರತ್ನಿ ನನಗೇನಾಗಿದೆ, ಚೆನ್ನಾಗಿದ್ದೀನಲ್ಲ ಎಂದು ತನ್ನ ಅಲಂಕಾರವನ್ನು ಮುಟ್ಟಿ ತಾನೇ ನೋಡಿಕೊಳ್ಳುತ್ತಾಳೆ.
ಅಲ್ಲ ಕಣೆ ರತ್ನಿ, ಮೊದಲ ರಾತ್ರಿಗೆ ಬರುವಾಗ ತುಂಬ ಸಿಂಪಲ್ ಆಗಿ ಬರಬೇಕು ಅಂತ ಗೊತ್ತಾಗುವುದಿಲ್ಲವಾ? ಈ ರೀತಿ ಗೌರಮ್ಮನ ರೀತಿ ಒಂದು ಕೆಜಿ ಬಂಗಾರ ಮಣ ಭಾರದ ರೇಷ್ಮೆ ಸೀರೆಯನ್ನು ಸುತ್ತಿಕೊಂಡು ಬಂದಿದ್ದೀಯಲ್ಲ, ಈ ಒಡವೆಗಳನ್ನು ನಿನ್ನಿಂದ ನಾನು ತೆಗೆಯುವುದಕ್ಕೆ ಒಂದು ಗಂಟೆ ಬೇಕೇನೋ, ನನಗೆ ಈಗ ಅಷ್ಟು ತಾಳ್ಮೆ ಇಲ್ಲ ಎನ್ನುತ್ತಾನೆ ಭದ್ರಿ. ಭದ್ರಿಯ ಮಾತಿಗೆ ರತ್ನಿ ಮನಸ್ಸಿನಲ್ಲಿಯೇ ಅಯ್ಯೋ ಇವನೇನು ಇಷ್ಟು ಅವಸರದಲ್ಲಿದ್ದಾನಲ್ಲ ಎಂದು ಗೊಣಗಿಕೊಂಡು ಸುಮ್ಮನೆ ನಿಲ್ಲುತ್ತಾಳೆ.
ಭದ್ರಿ ರತ್ನಿಯ ಬಳಿ ಬಂದು ಅವಳ ಸೊಂಟ ಹಿಡಿದು ತನ್ನ ಬಳಿ ಎಳೆದುಕೊಂಡು ಸೊಂಟಕ್ಕೆ ಹಾಕಿದ್ದ ಡಾಬನ್ನು ಅವಳ ಸೊಂಟದಿಂದ ನಿಧಾನವಾಗಿ ಬಿಡಿಸಿ ಅದನ್ನು ಟೇಬಲ್ ಮೇಲೆ ಇಡುತ್ತಾನೆ. ಭದ್ರಿಯ ವರ್ತನೆಗೆ ರತ್ನಿ ಭಯದಿಂದ ಭದ್ರಿಯಿಂದ ದೂರ ನಿಂತು, ಏ ಭದ್ರಿ ನನ್ನ ಮುಟ್ಟಬೇಡ, ಅಲ್ಲೇ ನಿಲ್ಲು ಎಂದು ಹೇಳಿ ತನ್ನ ಕೈಯಲ್ಲಿದ್ದ ಹಾಲಿನ ಲೋಟವನ್ನು ಅಲ್ಲೇ ಇದ್ದ ಟೇಬಲ್ ಮೇಲೆ ಇಡುತ್ತಾಳೆ. ಯಾಕೆ ರತ್ನಿ ನಾನು ನಿನ್ನನ್ನು ಮುಟ್ಟಬಾರದು ಎಂದು ಕೇಳುತ್ತಾನೆ ಭದ್ರಿ. ರತ್ನಿ ತೊದಲುತ್ತಾ, ನೀನು ನನ್ನ ಪರ್ಮಿಷನ್ ಇಲ್ಲದೆ ನನ್ನನ್ನು ಮುಟ್ಟುವ ಹಾಗಿಲ್ಲ ಎಂದು ಹೇಳುತ್ತಾಳೆ. ಭದ್ರಿ ನಗುತ್ತಾ ಅವಳ ಹಿಂದೆ ಹೋಗಿ ನಿಂತು ಅವಳನ್ನು ಲಘುವಾಗಿ ಬಳಸಿ ಅವಳ ಭುಜದ ಮೇಲೆ ಮುಖ ಇಟ್ಟು, ನನ್ನ ಹೆಂಡತಿಯನ್ನು ಮುಟ್ಟಲು ನಾನು ಯಾರ ಪರ್ಮಿಷನ್ ಅನ್ನು ಕೇಳಬೇಕಾಗಿಲ್ಲ ಎಂದು ಹೇಳಿ ಅವಳ ಭುಜಕ್ಕೆ ಮುತ್ತು ನೀಡಿ ರತ್ನಿಯ ಕಿವಿಯ ಬಳಿ ಬಾಗಿ, ರತ್ನಿ ನೀನು ಇವತ್ತು ಎಷ್ಟು ಸುಂದರವಾಗಿ ಕಾಣುತ್ತಿದ್ದೀಯ ಗೊತ್ತಾ, ನಿನ್ನನ್ನು ಈಗಲೇ ಕಚ್ಚಿ ಕಚ್ಚಿ ತಿನ್ನಬೇಕು ಅನ್ನಿಸುತ್ತಿದೆ, ತಿನ್ನಲಾ ಎಂದು ಮೋಹಕವಾಗಿ ಕೇಳುತ್ತಾನೆ ಭದ್ರಿ.
ಅಷ್ಟಕ್ಕೆ ಭಯಬಿದ್ದ ನಮ್ಮ ರತ್ನಿ ಮತ್ತೆ ಅವನಿಂದ ದೂರ ಸರಿದು ನಿಂತು ತನ್ನ ತೋರು ಬೆರಳನ್ನು ಅವನಿಗೆ ತೋರಿಸುತ್ತಾ, ನೋಡು ಭದ್ರಿ, ನೀನು ನನ್ನ ಪರ್ಮಿಷನ್ ಇಲ್ಲದೆ ಈ ರೀತಿ ಮಾಡುವುದು ತಪ್ಪು ಎನ್ನುತ್ತಾಳೆ. ಭದ್ರಿ ಮತ್ತ ಅವ ಮತ್ತೆ ಅವಳ ಬಳಿ ಬಂದು, ನಾನು ನಿನ್ನ ಬಳಿ ಯಾವುದಕ್ಕೆ ಪರ್ಮಿಷನ್ ಕೇಳಬೇಕು ಎಂದು ಒಳಗೊಳಗೆ ನಗುತ್ತಾ ಕೇಳುತ್ತಾನೆ. ರತ್ನಿ ಅದೇ ಅದೇ ಫಸ್ಟ್ ನೈಟ್ ಮಾಡಿಕೊಳ್ಳುವುದಕ್ಕೆ ನೀನು ನನ್ನ ಬಳಿ ಪರ್ಮಿಷನ್ ಕೇಳಬೇಕು, ನಾನು ಒಪ್ಪಿದ ಮೇಲೆ ನೀನು ನನ್ನ ಜೊತೆ ಫಸ್ಟ್ ನೈಟ್ ಮಾಡಿಕೊಳ್ಳಬೇಕು, ಇಲ್ಲವೆಂದರೆ ನೀನು ನನ್ನಿಂದ ದೂರನೇ ಇರಬೇಕು. ಎಂದು ನಮ್ಮ ರತ್ನಿ ಪುಟ್ಟ ಹುಡುಗಿಯ ರೀತಿ ನಡುಗುವ ಧ್ವನಿಯಲ್ಲಿಯೇ ಫಸ್ಟ್ ನೈಟ್ ಬಗ್ಗೆ ಭದ್ರಿಯ ಬಳಿ ವರದಿ ಒಪ್ಪಿಸುತ್ತಿದ್ದಾಳೆ. ಅವಳ ಕಣ್ಣು ಮತ್ತು ಧ್ವನಿಯಲ್ಲಿ ನಡುಕ ಇರುವುದನ್ನು ಗಮನಿಸಿದ ಭದ್ರಿಗೆ ಒಳಗೊಳಗೆ ಖುಷಿ.
ಯಾವನಿಗೆ ಬೇಕು ನಿನ್ನ ಪರ್ಮಿಷನ್, ನಿನ್ನ ಕುತ್ತಿಗೆಗೆ ನಾನು ತಾಳಿ ಕಟ್ಟಿದ ಮೇಲೆ ನೀನು ನನ್ನವಳು, ನಿನ್ನನ್ನು ನನ್ನವಳಾಗಿಸಿಕೊಳ್ಳಲು ನನಗೆ ಯಾರ ಪರ್ಮಿಷನ್ನು ಬೇಕಾಗಿಲ್ಲ ಎಂದು ಹೇಳಿದ ಭದ್ರಿ ರತ್ನಿಯ ಬಳಿ ಬಂದು ಅವಳ ಸೊಂಟವನ್ನು ಹಿಡಿದು ತನ್ನ ದೇಹಕ್ಕೆ ಅಂಟಿಸಿಕೊಂಡು ನಿಲ್ಲುತ್ತಾನೆ. ಭದ್ರಿ ಯಾವನಿಗೆ ಬೇಕು ನಿನ್ನ ಪರ್ಮಿಷನ್ ಎಂದು ಹೇಳಿದಾಗಲೇ ನಮ್ಮ ರತ್ನಿಗೆ ಅವನ ಮೇಲೆ ಸ್ವಲ್ಪ ಕೋಪ ಬರಲು ಶುರುವಾಯಿತು. ಆದರೂ ಅದನ್ನು ತೋರಿಸದೆ, ಏ ಭದ್ರಿ, ಹೆಚ್ಚು ಮಾತನಾಡುತ್ತಿದ್ದೀಯೆ, ನನ್ನ ಪರ್ಮಿಷನ್ ಇಲ್ಲದೆ ನನ್ನನ್ನು ಮುಟ್ಟಲು ಬಂದರೆ ನಿನ್ನ ತಲೆ ಒಡೆದು ಹಾಕುತ್ತೇನೆ ನೋಡು ಎನ್ನುತ್ತಾಳೆ ರತ್ನಿ. ಏನೇ, ಕಟ್ಟಿಕೊಂಡ ಗಂಡನಿಗೆ ತಲೆ ಒಡೆದು ಹಾಕುತ್ತೇನೆ ಎನ್ನುತ್ತೀಯಲ್ಲ, ಗಂಡನಿಗೆ ಗೌರವ ಕೊಟ್ಟು ಮಾತನಾಡುವುದನ್ನು ಕಲಿ ಎಂದು ಹೇಳುತ್ತಾನೆ ಭದ್ರಿ. ನಾನು ಯಾವಾಗಲೂ ನಿನ್ನ ಜೊತೆ ಇದೇ ರೀತಿ ಮಾತನಾಡುವುದು, ಇನ್ನು ಮುಂದೆನೂ ಕೂಡ ನಾನು ನಿನ್ನ ಜೊತೆ ಇದೇ ರೀತಿ ಮಾತನಾಡುವುದು, ನಾನು ಏನನ್ನು ಬದಲಾಯಿಸಿಕೊಳ್ಳುವುದಿಲ್ಲ ಎನ್ನುತ್ತಾಳೆ ರತ್ನಿ.
ಅಯ್ಯೋ ನನ್ನ ಪುಟ್ಟ ರತ್ನಿ, ನನ್ನ ಮುದ್ದು, ನೀನು ನನ್ನ ಜೊತೆ ಈ ರೀತಿ ಖಡಕ್ಕಾಗಿ ಮಾತನಾಡಿದರೆ ನನಗೆ ತುಂಬ ಇಷ್ಟ ಎಂದು ತನ್ನ ಮನಸ್ಸಿನಲ್ಲಿ ಹೇಳಿಕೊಂಡ ಭದ್ರಿ, ನಿನ್ನನ್ನು ಹೇಗೆ ನನ್ನ ದಾರಿಗೆ ತರಬೇಕು ಎಂದು ನನಗೆ ಗೊತ್ತು ಎಂದು ಹೇಳಿ ಅವಳ ಕುತ್ತಿಗೆಗೆ ಮುತ್ತು ನೀಡುತ್ತಾನೆ ಭದ್ರಿ. ಅವನ ಮುತ್ತಿಗೆ ನಮ್ಮ ರತ್ನಿಗೆ ಸಣ್ಣದಾಗಿ ಕರೆಂಟ್ ಶಾಕ್ ಹೊಡೆದಂತೆ ಆಯಿತು. ಮೈಯಲ್ಲಿ ಮಿಂಚು ಸಂಚಾರವಾದಂತಾದರೂ ಅವಳಿಗೆ ಅದು ಭಯಕ್ಕೆ ನನ್ನ ಶರೀರಕ್ಕೆ ಈ ರೀತಿ ಆಗುತ್ತಿದೆ ಎಂದು ತಿಳಿದು, ಏ ಭದ್ರಿ, ನನ್ನಿಂದ ದೂರ ನಿಲ್ಲು, ನಾನು ನಿನಗೆ ಇನ್ನೂ ಪರ್ಮಿಷನ್ ಕೊಟ್ಟಿಲ್ಲ, ಅದು ಅಲ್ಲದೆ ನನಗೆ ಇವತ್ತು ತುಂಬ ಸುಸ್ತಾಗುತ್ತಿದೆ, ನಿನ್ನ ಜೊತೆ ಮಾತನಾಡಿ ಕೂರಲು ನನಗೆ ಸಮಯವಿಲ್ಲ, ನಾನು ಮಲಗುತ್ತೇನೆ ಎಂದು ಹೇಳಿ ರತ್ನಿ ಭದ್ರಿಯಿಂದ ತನ್ನನ್ನು ಬಿಡಿಸಿಕೊಂಡು ಹಾಸಿಗೆಯ ಮೇಲೆ ಹೋಗಿ ಮಲಗಿ ತಲೆ ತುಂಬ ಬೆಡ್ಶೀಟ್ ಹೊದ್ದು ಮಲಗಿಬಿಡುತ್ತಾಳೆ. ಮನಸ್ಸಿನಲ್ಲಿಯೇ ಅಬ್ಬಾ ಬಚಾವಾದೆ ಎಂದುಕೊಳ್ಳುತ್ತಾಳೆ.
ರತ್ನಿ ಓಡಿ ಬೆಡ್ಶೀಟ್ ಹೊದ್ದು ಮಲಗಿದ್ದನ್ನು ನೋಡಿದ ಭದ್ರಿಗೆ ಜೋರು ನಗು ಬರಲು ಶುರುವಾಯಿತು. ಆದರೂ ತನ್ನ ನಗುವನ್ನು ತನ್ನ ತುಟಿಯಂಚಲ್ಲೇ ಬಂಧಿಸಿ ಅವಳ ಬಳಿ ಹೋಗಿ ತನಗೆ ಬಾರದೇ ಇರುವ ಕೋಪವನ್ನು ತನ್ನ ಮುಖದಲ್ಲಿ ಬರೆಸಿಕೊಂಡು ಅವಳು ಹೊದ್ದು ಮಲಗಿದ್ದ ಬೆಡ್ಶೀಟನ್ನು ಅವಳಿಂದ ಕಿತ್ತು ಬಿಸಾಕಿ ಅವಳ ಮೇಲೆ ಬಾಗಿ, ಏನೇ, ನಾನು ಅಷ್ಟೊತ್ತಿಂದ ನೋಡುತ್ತಿದ್ದೇನೆ, ಪರ್ಮಿಷನ್ ಪರ್ಮಿಷನ್ ಎಂದು ಹೇಳುತ್ತಿದ್ದೀಯಲ್ಲ, ನೀನು ನನ್ನ ಹೆಂಡತಿ ಕಣೆ, ನಿನ್ನನ್ನು ಮುಟ್ಟಲು ನನಗೆ ಯಾವ ಪರ್ಮಿಷನ್ ಬೇಕಾಗಿಲ್ಲ ಎಂದು ಹೇಳಿ ಅವಳ ಮುಖವನ್ನು ಬೊಗಸೆಯಲ್ಲಿ ಹಿಡಿದು ಅವಳ ತುಟಿಗೆ ತುಟಿ ಸೇರಿಸುತ್ತಾನೆ ಭದ್ರಿ.
ಸಡನ್ ಆಗಿ ಆದ ಘಟನೆಗೆ ಶಾಕ್ ಆದ ನಮ್ಮ ರತ್ನಿ ಮೊದಲೇ ಭಯದಲ್ಲಿ ಇದ್ದವಳು ಈಗ ಇನ್ನೂ ಅವಳಿಗೆ ಭಯವಾಗಲು ಶುರುವಾಯಿತು. ಭದ್ರಿ ಅವಳನ್ನು ಕಾಡಿಸುವ ಸಲುವಾಗಿ ತನ್ನ ಚುಂಬನವನ್ನು ಸ್ವಲ್ಪ ಒರಟಾಗಿ ಶುರು ಮಾಡಿದ. ಆ ಒರಟುತನ ರತ್ನಿಗೆ ಇಷ್ಟವಾಗಲಿಲ್ಲ. ಭದ್ರಿ ಎಂದೂ ಅವಳಿಗೆ ಇಷ್ಟು ಒರಟಾಗಿ ಮುತ್ತು ನೀಡಿದ್ದೇ ಇಲ್ಲ. ಅವಳಿಗೆ ಎಲ್ಲಿ ನೋವಾಗುವುದೋ ಎನ್ನುವ ರೀತಿ ಅವಳನ್ನು ಸ್ಪರ್ಶಿಸುತ್ತಿದ್ದ ಭದ್ರಿ ಇವತ್ತು ಒರಟಾಗಿ ಚುಂಬಿಸುತ್ತಿರುವುದಕ್ಕೆ ಅವಳಿಗೆ ಇಷ್ಟವಾಗದೆ ಅವನನ್ನು ದೂರ ಸರಿಸಲು ನೋಡುತ್ತಾಳೆ. ಆದರೆ ನಮ್ಮ ಭದ್ರಿ ಅವಳ ಇವತ್ತಿನ ಅಲಂಕಾರದ ಗುಂಗಿನಲ್ಲಿ ಕಳೆದೇ ಹೋಗಿದ್ದನು. ಅವಳ ವಿರೋಧವನ್ನು ಲೆಕ್ಕಿಸದೆ ರತ್ನಿಗೆ ಚುಂಬಿಸುತ್ತಿದ್ದ. ನಮ್ಮ ರತ್ನಿ ಅವನ ಎದೆಗೂಡಿಗೆ ಹೊಡೆದು ಹೊಡೆದು ಸಾಕಾದವಳು. ಭದ್ರಿ ಸ್ವಲ್ಪ ಸಮಯದ ನಂತರ ತನ್ನ ಚುಂಬನವನ್ನು ಮೃದುವಾಗಿಸಿದ್ದನ್ನು ಗಮನಿಸಿದ ರತ್ನಿ ಅವಳೂ ಕೂಡ ಮುತ್ತಿನ ಮತ್ತಿನಲ್ಲಿ ಕಳೆದು ಅವನ ಹಿಂದಲೆಯನ್ನು ಹಿಡಿದು ಅವನಿಗೆ ಸಹಕರಿಸಲು ಶುರು ಮಾಡಿದಳು. ರತ್ನಿ ಕೂಡ ಮುತ್ತಿಗೆ ಸಹಕರಿಸುತ್ತಿರುವುದು ಭದ್ರಿಯ ಗಮನಕ್ಕೆ ಬಂದು ತನ್ನೊಳಗೆ ನಕ್ಕು ಜೇನು ಹುಳು ಮಕರಂದವನ್ನು ಹೀರುವ ರೀತಿ ಮೃದುವಾಗಿಯೇ ಅವಳನ್ನು ಚುಂಬಿಸುತ್ತಿದ್ದ ಭದ್ರಿ. ರತ್ನಿ ಮುತ್ತಿನ ಮತ್ತಿನಲ್ಲಿ ಮುಳುಗಿದ್ದನ್ನು ಗಮನಿಸಿದ ಭದ್ರಿ ಮೀಸೆ ಮರೆಯಲ್ಲಿ ನಕ್ಕು ತನ್ನ ಚುಂಬನವನ್ನು ಒರಟಾಗಿಸಿಕೊಂಡು ರತ್ನಿಯ ಕೆಳ ತುಟಿಯನ್ನು ಸ್ವಲ್ಪ ಜೋರಾಗಿ ಕಚ್ಚಿಬಿಟ್ಟ. ಭದ್ರಿ ಅವಳ ತುಟಿಯನ್ನು ಕಚ್ಚಿದ ತಕ್ಷಣ ಎಚ್ಚೆತ್ತು ನೋವಿನಿಂದ ಅಮ್ಮ ಎಂದು ಕೂಗಿದ ರತ್ನಿ ಅವನಿಂದ ದೂರ ಸರಿಯುತ್ತಾಳೆ. ಭದ್ರಿಯಿಂದ ದೂರ ಸರಿದು ನಿಂತ ರತ್ನಿ ಇಷ್ಟು ಹೊತ್ತು ಬಿಗಿ ಹಿಡಿದಿದ್ದ ಉಸಿರನ್ನು ತಹಬದಿಗೆ ತರುತ್ತಾ ದೊಡ್ಡ ದೊಡ್ಡ ಉಸಿರನ್ನು ಬಿಡುತ್ತಾ ತನ್ನ ತುಟಿಯನ್ನು ಮುಟ್ಟಿ ನೋಡಿಕೊಳ್ಳುತ್ತಾಳೆ. ಭದ್ರಿ ನಮ್ಮ ರತ್ನಿಯ ತುಟಿಯನ್ನು ಕಚ್ಚಿದ್ದರಿಂದ ಅವಳ ತುಟಿಯಲ್ಲಿ ರಕ್ತ ಬಂದಿತ್ತು. ಆ ರಕ್ತವನ್ನು ನೋಡಿದ ರತ್ನಿಗೆ ಭದ್ರಿಯ ಮೇಲೆ ಕೋಪ ಬರಲು ಶುರುವಾಯಿತು.
ರತ್ನಿ ಭದ್ರಿಯನ್ನು ಕೋಪದಿಂದ ಬುಸುಗುಡುತ್ತಾ ನೋಡುತ್ತಿದ್ದಳು. ನಮ್ಮ ಭದ್ರಿ ರತ್ನಿಯನ್ನೇ ನೋಡುತ್ತಾ ಅವಳ ತುಟಿಯಂಚಲ್ಲಿ ಜಿನುಗುತ್ತಿದ್ದ ರಕ್ತವನ್ನು ನೋಡಿ ಅಯ್ಯಯ್ಯೋ ಹೆದರಿಸಲು ಹೋಗಿ ಸ್ವಲ್ಪ ಒರಟಾಗಿಯೇ ಮುತ್ತು ಕೊಟ್ಟು ಗಾಯ ಮಾಡಿಬಿಟ್ಟೆನಲ್ಲ, ಇನ್ನು ನನ್ನನ್ನು ಸುಮ್ಮನೆ ಬಿಡುತ್ತಾಳಾ ಇವಳು ಎಂದುಕೊಂಡ ಭದ್ರಿ. ರತ್ನಿಯ ಬಳಿ ಕ್ಷಮೆಯನ್ನು ಕೇಳಲು ಮುಂದೆ ಬರುತ್ತಿದ್ದಂತೆ ಅವನು ಮತ್ತೆ ಮುತ್ತು ಕೊಡಲು ಬರುತ್ತಿದ್ದಾನೆ ಎಂದು ತಪ್ಪು ತಿಳಿದ ರತ್ನಿ ಅವನ ಕುತ್ತಿಗೆ ಪಟ್ಟಿ ಹಿಡಿದು ಹಾಸಿಗೆಯ ಮೇಲೆ ಬೀಳಿಸಿ ಅವನ ಹೊಟ್ಟೆಯ ಮೇಲೆ ಕುಳಿತು ಅವನ ಜುಟ್ಟನ್ನು ತನ್ನ ಎರಡು ಕೈಯಲ್ಲಿ ಹಿಡಿದು ಕಾರವಾಡಿಸಲು ಶುರು ಮಾಡಿದಳು ರತ್ನಿ.
ಈಗ ಗೊತ್ತಾಯಿತು ಭದ್ರಿಗೆ ರತ್ನಿಗೆ ಕೋಪ ಬಂದು ಕಾಳಿಯ ಅವತಾರ ತಾಳಿಬಿಟ್ಟಿದ್ದಾಳೆ ಎಂದು.
ಹಂದಿ ನನ್ನ ಮಗನೇ, ಗೂಬೆ ನನ್ನ ಮಗನೇ, ನನಗೇ ಕಚ್ಚಿ ಗಾಯ ಮಾಡುತ್ತೀಯಾ, ನನ್ನನ್ನೇ ಕೆಣಕುತ್ತೀಯಾ, ಇವತ್ತು ನಿನ್ನ ಗ್ರಹಚಾರ ಬಿಡಿಸುತ್ತೀನಿ ಎಂದು ಜುಟ್ಟನ್ನು ಜೋರಾಗಿ ಅಲ್ಲಾಡಿಸುತ್ತಾಳೆ. ಭದ್ರಿ ಅಯ್ಯೋ ಬಿಡೆ ರಾಕ್ಷಸಿ, ನನ್ನ ಕೂದಲು ಹೋಯ್ತು ಎಂದು ಕೂಗುತ್ತಿದ್ದರೂ ರತ್ನಿ ಅವನನ್ನು ಬಿಡದೆ ತನಗೆ ಕಚ್ಚಿ ಗಾಯ ಮಾಡಿದ ಎಂಬ ಕೋಪದಲ್ಲಿ ಅವನ ತುಟಿಯನ್ನು ಕೂಡ ಜೋರಾಗಿ ಕಚ್ಚಿ ಅವನಿಗೂ ಗಾಯ ಮಾಡಿ ಅದು ಸಾಲದು ಎಂದು ಅವನ ಎರಡೂ ಕೆನ್ನೆಯನ್ನು ತನ್ನ ಹಲ್ಲುಗಳು ಅಚ್ಚೆ ಬೀಳುವ ರೀತಿ ಜೋರಾಗಿ ಕಚ್ಚುತ್ತಾಳೆ.
ರತ್ನಿ ಕಚ್ಚಿದ್ದು ಭದ್ರಿಗೆ ನೋವಾಗಿ ಅಮ್ಮಾ ಎಂದು ಕಿರುಚಿ ಬಿಡೆ ರಾಕ್ಷಸಿ ನನ್ನ ಕೆನ್ನೆ ಹೋಯ್ತು ಎಂದು ಕೂಗುತ್ತಾನೆ. ಅದೇ ಸಮಯಕ್ಕೆ ಹಸುಗಳಿಗೆ ಹುಲ್ಲಾಕಲು ಕೊಟ್ಟಿಗೆಗೆ ಬಂದಿದ್ದ ನಮ್ಮ ಕಮಲಮ್ಮನಿಗೆ ಅವರ ಕೂಗಾಟ ಕೇಳಿಸುತ್ತದೆ. ಇದು ಅವರಿಬ್ಬರ ಸರಸ ಸಲ್ಲಾಪದ ಕೂಗಾಟವಲ್ಲ, ಅವರಿಬ್ಬರು ಜಗಳವಾಡುತ್ತಿದ್ದಾರೆ ಎಂದು ನಮ್ಮ ಕಮಲಮ್ಮನಿಗೆ ಗೊತ್ತಾಗಿ ತನ್ನ ತಲೆಯನ್ನು ಚಚ್ಚಿಕೊಂಡು ಇವರು ನನಗೆ ಮೊಮ್ಮಗುವನ್ನು ಎತ್ತುಕೊಟ್ಟ ಹಾಗೆ, ಎಲ್ಲ ನನ್ನ ಕರ್ಮ ಎಂದುಕೊಂಡು ಮನೆಯ ಬಾಗಿಲನ್ನು ಹಾಕಿ ಪಕ್ಕದ ಮನೆಗೆ ಮಲಗಲು ಹೋಗುತ್ತಾರೆ. ನಮ್ಮ ರತ್ನಿ ಕಾಳಿ ಅವತಾರ ತಾಳಲು ಕಾರಣ ಇದಾಗಿತ್ತು.
ಭದ್ರಿ ಹರಸಾಹಸ ಮಾಡಿ ರತ್ನಿಯ ಕೈಯಿಂದ ತನ್ನನ್ನು ಬಿಡಿಸಿಕೊಂಡು ಅವಳಿಂದ ದೂರ ಸರಿದು ನಿಂತು ತನ್ನ ಕೆನ್ನೆಯನ್ನು ಉಜ್ಜಿಕೊಳ್ಳುತ್ತಾ ತನ್ನ ತುಟಿಯನ್ನು ಮುಟ್ಟಿ ನೋಡಿಕೊಳ್ಳುತ್ತಾನೆ. ನಮ್ಮ ರತ್ನಿ ಅವನಿಗಿಂತ ನಾನು ಏನೂ ಕಡಿಮೆ ಇಲ್ಲ ಎನ್ನುವ ರೀತಿ ಅವನು ಮಾಡಿದ ಗಾಯಕ್ಕಿಂತ ದೊಡ್ಡ ಗಾಯವನ್ನೇ ಮಾಡಿದಳು. ಭದ್ರಿ ತನ್ನ ತುಟಿಯನ್ನು ಸವರಿಕೊಂಡು ರತ್ನಿಯನ್ನು ಕೋಪದಿಂದ ನೋಡುತ್ತಾನೆ.
ಏನೋ ಹಾಗೆ ಗುರಾಯಿಸಿ ನೋಡುತ್ತಿದ್ದೀಯಾ, ಕಣ್ಣುಗುಡ್ಡೆಗಳನ್ನು ಕಿತ್ತು ನಾಯಿಗೆ ಹಾಕಿಬಿಡುತ್ತೇನೆ ಹುಷಾರ್. ಒಂಟಿ ಹುಡುಗಿ ಸಿಕ್ಕಳು ಎಂದು ನನ್ನ ಮೇಲೆ ದೌರ್ಜನ್ಯ ಮಾಡುತ್ತಿದ್ದೀಯಾ, ಇರು ನನ್ನ ಅಣ್ಣನಿಗೆ ಫೋನ್ ಮಾಡಿ ನಿನ್ನ ಬಗ್ಗೆ ಕಂಪ್ಲೇಂಟ್ ಹೇಳುತ್ತೇನೆ ಎಂದು ಕಣ್ಣು ತುಂಬಿಕೊಂಡು ತನ್ನ ಫೋನ್ ತೆಗೆದುಕೊಂಡು ಸಿದ್ಧಾರ್ಥ್ಗೆ ಫೋನ್ ಮಾಡಲು ಹೋಗುತ್ತಿದ್ದಂತೆ ಗಾಬರಿಯಾದ ಭದ್ರಿ ಓಡಿ ಬಂದು ಅವಳ ಕೈಯಿಂದ ಫೋನ್ ಕಿತ್ತುಕೊಳ್ಳುತ್ತಾನೆ. ರತ್ನಿ ಅವನನ್ನು ಗುರಾಯಿಸಿ ನೋಡುತ್ತಾ ಕೊಡೋ ನನ್ನ ಮೊಬೈಲನ್ನು ಎಂದು ಕೇಳುತ್ತಾಳೆ. ಅವಳ ಕಣ್ಣೀರನ್ನು ನೋಡಿ ಬೇಜಾರಾದ ಭದ್ರಿಗೆ ತಾನು ಕಾಡಿಸಿದ್ದು ಅತಿ ಆಯಿತು ಅನ್ನಿಸಿ ಮುದ್ದಮ್ಮ ನಾನು ನಿನಗೆ ಸುಮ್ಮನೆ ಕಾಡಿಸಿದ್ದು ಕಣೆ, ಅದನ್ನು ನೀನು ತಪ್ಪಾಗಿ ತಿಳಿದುಕೊಂಡು ರಂಪ ಮಾಡಬೇಡ ಕಣೆ, ನನ್ನ ಬಂಗಾರ ಅಲ್ಲವ ನೀನು ಎಂದು ಹೇಳುತ್ತಾನೆ. ನನ್ನ ಅಣ್ಣನಿಗೆ ಹೇಳುತ್ತೀನಿ ಎಂದಾಕ್ಷಣ ಏನು ಪ್ಲೇಟ್ ಚೇಂಜ್ ಮಾಡುತ್ತಿದ್ದೀಯಾ, ನೀನು ಏನೇ ಹೇಳಿದರೂ ನಾನು ಕೇಳುವುದಿಲ್ಲ, ನಿನ್ನ ಬಗ್ಗೆ ನನ್ನ ಅಣ್ಣನ ಬಳಿ ಕಂಪ್ಲೇಂಟ್ ಹೇಳುತ್ತೇನೆ, ನೀನು ಸರಿಯಿಲ್ಲ, ನನ್ನ ಒಪ್ಪಿಗೆ ಇಲ್ಲದೆ ಮುಟ್ಟಲು ಬಂದ, ಅದು ಅಲ್ಲದೆ ನನ್ನ ತುಟಿಯನ್ನು ಕಚ್ಚಿ ಗಾಯ ಮಾಡಿದ ಎಂದು ಹೇಳುತ್ತೇನೆ, ಕೊಡು ನನ್ನ ಮೊಬೈಲನ್ನು ಎಂದು ಅವನಿಂದ ತನ್ನ ಮೊಬೈಲನ್ನು ಕಿತ್ತುಕೊಳ್ಳುತ್ತಾಳೆ ರತ್ನಿ.
ಭದ್ರಿ ಮತ್ತೆ ರತ್ನಿಯಿಂದ ಮೊಬೈಲನ್ನು ಕಿತ್ತುಕೊಂಡು, ಮುದ್ದಮ್ಮ ನಾನು ನಿಜವಾಗಲೂ ನಿನ್ನನ್ನು ಕಾಡಿಸಲು ಆ ರೀತಿ ಮಾಡಿದೆ ಅಷ್ಟೇ ಕಣೆ. ಆದರೆ ಮುತ್ತು ಕೊಡುವಾಗ ಸಣ್ಣದಾಗಿ ಗಾಯ ಮಾಡಲು ಹೋಗಿ ಸ್ವಲ್ಪ ಜಾಸ್ತಿ ಮಾಡಿ ನಿನಗೆ ನೋವು ಮಾಡಿಬಿಟ್ಟೆ, ಸಾರಿ. ಎಲ್ಲ ಹೆಣ್ಣು ಮಕ್ಕಳಿಗೂ ತಮ್ಮ ಮೊದಲ ರಾತ್ರಿ ಎಂದರೆ ಸ್ವಲ್ಪ ಭಯ ಮತ್ತು ನಾಚಿಕೆ ಇರುತ್ತದೆ. ಆದರೆ ನೀನು ಈ ವಿಷಯ ತಿಳಿದಾಗಲಿಂದಲೂ ನನಗೂ ಇದಕ್ಕೂ ಏನೂ ಸಂಬಂಧ ಇಲ್ಲ ಎನ್ನುವ ರೀತಿ ಇದ್ದಲ್ಲ, ಅದಕ್ಕೆ. ನಿನ್ನ ಮುಖದಲ್ಲಿ ಅವೆರಡನ್ನು ಇವತ್ತು ನೋಡಬೇಕು ಎಂದುಕೊಂಡು ಮೊದಲು ನಿನ್ನನ್ನು ಕಾಡಿಸಿ ಭಯ ಹುಟ್ಟಿಸಿ ನಂತರ ನಿನ್ನನ್ನು ಮುದ್ದು ಮಾಡಿ ನಿನ್ನ ಮುಖದಲ್ಲಿ ನಾಚಿಕೆ ತರಿಸಬೇಕು ಎಂದುಕೊಂಡು ಈ ರೀತಿ ಮಾಡಿದೆ. ಆದರೆ ನೀನು ಅಗತ್ಯಕ್ಕಿಂತ ಜಾಸ್ತಿ ಭಯಪಟ್ಟಿದ್ದೆ, ಅದಕ್ಕೆ ಅವಾಂತರವಾಯಿತು. ಸಾರಿ ಮುದ್ದಮ್ಮ. ನೀನು ಇದನ್ನೇ ನಿನ್ನ ಅಣ್ಣನಿಗೆ ಹೇಳಿದರೆ ನನ್ನನ್ನು ಅವನು ಸುಮ್ಮನೆ ಬಿಡುವುದಿಲ್ಲ. ಆಗಲೇ ನಿನ್ನ ಇಬ್ಬರ ಅಣ್ಣಂದಿರು ನನಗೆ ಫೋನ್ ಮಾಡಿ ನನ್ನ ತಂಗಿ ಇನ್ನು ಚಿಕ್ಕವಳು, ಅವಳಿಗೆ ಜಾಸ್ತಿ ಕಾಟ ಕೊಡಬೇಡ, ನನ್ನ ತಂಗಿ ಹುಷಾರು ಎಂದು ಮೊದಲೇ ನನಗೆ ವಾರ್ನಿಂಗ್ ಮಾಡಿದ್ದಾರೆ. ಈಗ ನೀನು ಅವರಿಗೆ ಫೋನ್ ಮಾಡಿ ಕಂಪ್ಲೇಂಟ್ ಹೇಳಿದರೆ ಇವತ್ತು ಅವರಿಗೆ ನಡೆಯುತ್ತಿರುವ ಫಸ್ಟ್ ನೈಟನ್ನು ಕೂಡ ಬಿಟ್ಟು ನಿನ್ನ ಬಳಿ ಬಂದುಬಿಡುತ್ತಾರೆ. ನೀನೇ ಯೋಚನೆ ಮಾಡು ಎಂದು ಸಪ್ಪೆ ಮುಖ ಮಾಡಿ ಹೇಳುತ್ತಾನೆ ಭದ್ರಿ. ರತ್ನಿಗೂ ಭದ್ರಿ ಹೇಳುತ್ತಿರುವುದು ಸರಿ ಅನ್ನಿಸಿತು. ನಾನು ಈಗ ಫೋನ್ ಮಾಡಿದರೆ ಅವರು ಗಾಬರಿಯಾಗುತ್ತಾರೆ ಎಂದು ತಿಳಿದು ಭದ್ರಿಗೆ ಮೂತಿ ತಿರುಗಿಸಿ ತನ್ನ ಅಣ್ಣಂದಿರಿಗೆ ಡಿಸ್ಟರ್ಬ್ ಮಾಡಬಾರದು ಎಂದು ಸುಮ್ಮನಿದ್ದೇನೆ, ಇಲ್ಲದಿದ್ದರೆ ನಿನ್ನನ್ನು ಇವತ್ತು ಬಿಡುತ್ತಿರಲಿಲ್ಲ ಎಂದು ಹೇಳಿ ಅವನಿಂದ ತನ್ನ ಮೊಬೈಲ್ ಕಿತ್ತುಕೊಂಡು ಟೇಬಲ್ ಮೇಲೆ ಇಟ್ಟು ಹೋಗಿ ಮಂಚದ ಮೇಲೆ ತಲೆ ತುಂಬ ರಗ್ಗು ಹೊದ್ದು ಮಲಗಿಬಿಡುತ್ತಾಳೆ. ಸೀಮೆಗಿಲ್ಲದ ಅಣ್ಣಂದಿರು, ಇವರ ಅಣ್ಣಂದಿರಿಗೆ ನಾನು ಹೆದರಿ ಬಿಡುತ್ತೀನಾ ಎಂದು ಗೊಣಗಿಕೊಂಡ ಭದ್ರಿ ರತ್ನಿ ಬೆಡ್ಶೀಟನ್ನು ಹೊದ್ದು ಮಲಗಿದ್ದನ್ನು ನೋಡಿದ ಭದ್ರಿಗೆ ಛೆ ಏನೋ ಮಾಡಲು ಹೋಗಿ ಏನೋ ಆಯಿತು, ಇದು ನನಗೆ ಬೇಕಿತ್ತಾ ಎಂದು ತನ್ನ ಮನಸ್ಸಿನಲ್ಲಿಯೇ ಹೇಳಿಕೊಂಡು ರತ್ನಿಯ ಬಳಿ ಬಂದು ಅವಳ ಬೆಡ್ಶೀಟನ್ನು ಸರಿಸಿ, ಲೇ ರತ್ನಿ ಸಾರಿ ಕಣೆ. ಕೋಪ ಮಾಡಿಕೊಳ್ಳಬೇಡ, ನನ್ನ ಜೊತೆ ಮಾತಾಡೆ, ಇವತ್ತು ನಮ್ಮ ಫಸ್ಟ್ ನೈಟ್ ಕಣೆ, ಹೀಗೆ ರಗ್ಗು ಹೊದ್ದು ಮಲಗುವುದಕ್ಕಾ ರೂಮನ್ನು ಇಷ್ಟು ಅಲಂಕಾರ ಮಾಡಿರುವುದು ಎಂದು ಹೇಳುತ್ತಾನೆ ಭದ್ರಿ. ನನ್ನ ಜೊತೆ ಮಾತಾಡಬೇಡ, ಒಂದು ತಿಂಗಳು ನೀನು ನನ್ನನ್ನು ಟಚ್ ಕೂಡ ಮಾಡುವ ಹಾಗಿಲ್ಲ ಎನ್ನುತ್ತಾಳೆ ನಮ್ಮ ರತ್ನಿ. ರತ್ನಿಯ ಮಾತಿಗೆ ಭದ್ರಿ ತನ್ನ ಕಣ್ಣುಗಳನ್ನು ಅರಳಿಸಿ, ಇದ್ಯಾವ ನ್ಯಾಯ, ನಾನು ಇದಕ್ಕೆ ಒಪ್ಪುವುದಿಲ್ಲ, ಮದುವೆಯಾದ ಮೇಲೂ ನಿನ್ನಿಂದ ದೂರ ಇರಲು ಆಗುವುದಿಲ್ಲ ಎನ್ನುತ್ತಾನೆ ಭದ್ರಿ.
ರತ್ನಿ ಎದ್ದು ಕೂತು, ನೀನು ಒಪ್ಪಿದರೂ ಅಷ್ಟೇ ಬಿಟ್ಟರೂ ಅಷ್ಟೇ, ನನ್ನ ಮಾತೇ ಫೈನಲ್. ಇನ್ನು ಒಂದು ತಿಂಗಳು ನೀನು ನನ್ನನ್ನು ಟಚ್ ಮಾಡುವ ಹಾಗಿಲ್ಲ. ನನಗೆ ಇವತ್ತು ನಮ್ಮಿಬ್ಬರ ಮೊದಲ ರಾತ್ರಿ ಎಂದು ತಿಳಿದಾಗ ನನಗೆ ಎಷ್ಟು ಭಯವಾಗಿತ್ತು ಗೊತ್ತಾ? ಆ ಭಯವನ್ನು ನೀನು ನಿನ್ನ ಮುದ್ದು ಮಾತುಗಳಿಂದ ದೂರ ಸರಿಸಿ ನಂತರ ನನ್ನನ್ನು ಮುದ್ದು ಮಾಡುತ್ತೀಯಾ ಎಂದುಕೊಂಡಿದ್ದರೆ ನನ್ನನ್ನೇ ಆಟ ಆಡಿಸಲು ಬರುತ್ತೀಯಾ? ಈಗ ಅನುಭವಿಸು ಎನ್ನುತ್ತಾಳೆ ರತ್ನಿ.
ಭದ್ರಿ ರತ್ನಿಯ ಪಕ್ಕದಲ್ಲಿ ಬಂದು ಮಲಗಿ, ಲೇ ರತ್ನಿ, ಇದು ಮೋಸ ಕಣೆ, ನೀನು ನನಗೆ ಅನ್ಯಾಯ ಮಾಡುತ್ತಿದ್ದೀಯ ಕಣೆ. ನಮ್ಮಿಬ್ಬರದ್ದು ಚಿಕ್ಕ ವಯಸ್ಸಿನ ಪ್ರೀತಿ ಆದರೂ ನಾನು ನಿನ್ನ ಹತ್ತಿರ ಯಾವತ್ತಾದರೂ ಮಿತಿ ಮೀರಿ ನಡೆದುಕೊಂಡಿದ್ದೀನಾ ಹೇಳು ಎಂದು ಕೇಳುತ್ತಾನೆ ಭದ್ರಿ. ಮೋಸನೂ ಇಲ್ಲ ಸಮೋಸನೂ ಇಲ್ಲ, ನನ್ನನ್ನು ಕಾಡಿಸಿದ್ದಕ್ಕೆ ಪನಿಷ್ಮೆಂಟ್ ಎಂದು ಹೇಳಿ ತಾನು ಮಲಗಲು ತೊಂದರೆ ಕೊಡುತ್ತಿದ್ದ ಒಡವೆಗಳನ್ನು ಒಂದೊಂದಾಗಿ ಬಿಚ್ಚಿ ಅವನ ಕೈಗೆ ಇಟ್ಟು, ಇದನ್ನು ಜೋಪಾನವಾಗಿ ಎತ್ತಿಡು ಎಂದು ಹೇಳಿ ತನ್ನ ಭಾರವಾದ ರೇಷ್ಮೆ ಸೀರೆಯಲ್ಲಿ ಮಲಗಲು ಆಗುವುದಿಲ್ಲ ಎಂದು ಅಲ್ಲೇ ಇಟ್ಟಿದ್ದ ಸಿಂಪಲ್ ಚೂಡಿದಾರವನ್ನು ಪಕ್ಕದ ರೂಮಿಗೆ ಹೋಗಿ ಧರಿಸಿ ಬಂದು ಟೇಬಲ್ ಮೇಲಿದ್ದ ಹಾಲನ್ನು ಹಿಡಿದು ಭದ್ರಿಗೆ ಕೊಟ್ಟು, ತಗೋ ಕುಡಿ, ತುಂಬಾ ಸುಸ್ತಾಗಿದ್ದೀಯ ಎಂದು ಹೇಳಿ ಅವನ ಕೈಗೆ ಗ್ಲಾಸ್ ಕೊಟ್ಟು ಬಂದು ಮಲಗುತ್ತಾಳೆ.
ಭದ್ರಿ ಎಲ್ಲ ನನ್ನ ಕರ್ಮ ಎಂದುಕೊಂಡು ಹಾಲನ್ನು ಪೂರ್ತಿ ಕುಡಿದು ಅವಳ ಮೇಲೆ ಕೈ ಹಾಕಿ ಮಲಗುತ್ತಾನೆ. ರತ್ನಿ ಅವನ ಕೈಯನ್ನು ತಳ್ಳಿ ಇಬ್ಬರ ಮಧ್ಯೆ ಎರಡು ದಿಂಬನ್ನು ಜೋಡಿಸಿ ಮಲಗುತ್ತಾಳೆ. ಸ್ವಲ್ಪ ಸಮಯದಲ್ಲಿ ರತ್ನಿ ನಿದುರೆಗೆ ಜಾರುತ್ತಾಳೆ. ಅವಳನ್ನೇ ನೋಡುತ್ತಾ ಇಷ್ಟೊತ್ತು ಕಳ್ಳ ನಿದ್ದೆ ಮಾಡುತ್ತಿದ್ದ ಭದ್ರಿ ಅವಳು ಪೂರ್ತಿ ನಿದ್ದೆಗೆ ಜಾರಿದ್ದನ್ನು ಗಮನಿಸಿ ಅವಳು ಮಧ್ಯೆ ಇಟ್ಟಿದ್ದ ದಿಂಬನ್ನು ಕೆಳಗೆ ಎಸೆದು ಅವಳ ಬಳಿ ಬಂದು ಅವಳ ಹಣೆಗೆ ತುಂಬು ಒಲವಿನಿಂದ ಮುತ್ತು ನೀಡಿ, ಸಾರಿ ನನ್ನ ಪುಟ್ಟ ರತ್ನಿಗೆ ಇವತ್ತು ನಾನು ಜಾಸ್ತಿ ಕಾಡಿಸಿದೆ ಎಂದು ಹೇಳಿ ಅವಳನ್ನು ತನ್ನ ಎದೆಯ ಮೇಲೆ ಮಲಗಿಸಿಕೊಂಡು ಅವಳನ್ನು ಗಟ್ಟಿಯಾಗಿ ಬಳಸಿ ಕಣ್ಣು ಮುಚ್ಚುತ್ತಾನೆ ಭದ್ರಿ. ತನ್ನುಡುಗಿಯ ಸನಿಹ ನಮ್ಮ ಭದ್ರಿಗೂ ಕೂಡ ಬೇಗ ನಿದಿರೆಗೆ ಜಾರಲು ಸಹಾಯ ಮಾಡುತ್ತದೆ. ಈ ರೀತಿ ನಮ್ಮ ಭದ್ರಿ ಎಡವಟ್ಟು ಮಾಡಿಕೊಂಡು ತನ್ನ ಮೊದಲ ರಾತ್ರಿಗೆ ತಾನೇ ಕಲ್ಲು ಹಾಕಿಕೊಂಡ. ಇನ್ನು ಇನ್ನೊಂದು ಜೋಡಿಯಾದ ನಮ್ಮ ಸಿದ್ಧಾರ್ಥ್ ಮತ್ತು ಅಂಜಲಿಯ ಮೊದಲ ರಾತ್ರಿಯಲ್ಲಿ ಏನಾಯಿತು ಎಂದು ಮುಂದಿನ ಭಾಗದಲ್ಲಿ ತಿಳಿಸುತ್ತೇನೆ. ಕತೆ ಮುಂದುವರಿಯುತ್ತದೆ.